ಹಾಯ್, ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, HMT 3522 tractor ಮಾರಾಟಕ್ಕೆ ಇದೆ ಕಡಿಮೆ ಬೆಲೆಗೆ. ಇದಕ್ಕೂ ಮುನ್ನೆಚ್ಚ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮುಂದೆ ಇದೆ ನೋಡಿ HMT 3522 ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು 2000ದ ಮಾಡಲ್ಲು, 2000ದ ಮಾಡಲನ್ನು ಹೊಂದಿದ್ದು, ಟ್ರ್ಯಾಕ್ಟರ್ ಬಂದು ಇಂಜನ್ ಅಂಡ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನಲ್ಲಿ ಇದೆ ಸ್ನೇಹಿತರೆ. ಹಾಗೆ ಈ HMT 3522 tractor ಸಾದಾ ಸ್ಟೇರಿಂಗ್ ಅನ್ನು ಹೊಂದಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ನ ರೇಟ್ ನೋಡೋದಾದರೆ 1,20,000 ಓನರ್ ಹೇಳ್ತಾ ಇದ್ದಾರೆ. 1,20,000 ಓನರ್ ಹೇಳ್ತಾ ಇದ್ದು, ಇದೇನು ಫೈನಲ್ ಆಗೋದಿಲ್ಲ ಸ್ನೇಹಿತರೆ. ಇನ್ನು ವ್ಯವಹಾರಕ್ಕೆ ಹೋದರೆ ಹೆಚ್ಚು ಕಡಿಮೆ ಆಗ್ತದೆ. ಹಾಗೆ ಈ HMT 3522 tractor ಇರುವ ಲೊಕೇಶನ್ ನೋಡ್ಬೋದು ಸ್ನೇಹಿತರೆ, ಮೂಡಲಗಿ. ಮೂಡಲಗಿ ಲೊಕೇಶನಲ್ಲಿ ಮಾರಾಟಕ್ಕೆ ಇದೆ. ನಿಮ್ಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ಬಂದು ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ನಂಬರ್ ಇದೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.